ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ವಿಕಲಚೇತನರ ಹಕ್ಕಿಗಾಗಿ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದಿಂದ ವಿಧಾನಸೌಧ ಚಲೋ ಬೈಕ್ ರ್ಯಾಲಿ ಕೊನೆಯ ಘಟ್ಟ ಮುಟ್ಟಿರುವ ಬಗ್ಗೆ ವರದಿ ಬರ್ತಾ ಇದೆ. ಆ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ವಿಕಲಚೇತನರ ಹಕ್ಕುಗಳಿಗಾಗಿ ಹೋರಾಟ ನಡೆಸುತ್ತಿರುವ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟವು ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸುವ ಸಲುವಾಗಿ ವಿಧಾನಸೌಧ ಚಲೋ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿರುವುದು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ಶ್ರೀ ಜಗಜ್ಯೋತಿ ಬಸವಣ್ಣನವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಚಳವಳಿ ಆರಂಭಗೊಂಡು ಮಾರ್ಗ ಮಧ್ಯ ನಾನಾ ಜಿಲ್ಲೆಗಳ ಮೂಲಕ ಬೆಂಗಳೂರು ವಿಧಾನಸೌಧಕ್ಕೆ ತಲುಪಿರುವ ಬಗ್ಗೆ ಈ ವರದಿ ಇದೆ. ವಿಶೇಷಚೇತನ ಪ್ರಮುಖ ಬೇಡಿಕೆಗಳು ಏನಂದರೆ, ಒಂದನೇದು ಪ್ರತಿ ಮಾಸ ಅಂದರೆ ಪ್ರತಿ ತಿಂಗಳು 6,000 ಮಾಸಾಶನವನ್ನು ಏಕರೂಪದಲ್ಲಿ ಹೆಚ್ಚಳ ಮಾಡಬೇಕು. ಇನ್ನು ಎರಡನೇದು ಏನಂದರೆ ವಿಶೇಷಚೇತನರಿಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಇನ್ನು ಮೂರನೇದು ರಾಜಕೀಯ ಮೀಸಲಾತಿ ನೀಡಬೇಕು. ಮತ್ತು ನಾಲ್ಕನೇದು ವಿಶೇಷಚೇತನರು ಮತ್ತು ಅವರ ಮಕ್ಕಳು ನವೋದಯ, ಸೈನಿಕ, ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಶಿಕ್ಷಣ ಪಡೆಯಲು ಮೀಸಲಾತಿ ಕಲ್ಪಿಸಬೇಕು. ಐದನೆಯದು ಬೇಡಿಕೆ, ವಿಶೇಷಚೇತನರಿಗೆ SC ST ಸಮಾನ ಹಕ್ಕುಗಳ ನೀಡುವಂತೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಜಾರಿಗೆ ತರಬೇಕು. ಮತ್ತು ಆರನೇದೇನೆಂದರೆ ರಾಜ್ಯಾದ್ಯಂತ ವಿಶೇಷಚೇತನರಿಗೆ ಬಸ್ ಪಾಸ್ ಉಚಿತ ನೀಡಬೇಕು. ಏಳನೇದು ವಿಶೇಷಚೇತನರ ಪ್ರತ್ಯೇಕ ಸಚಿವಾಲಯ ಸ್ಥಾಪಿಸಬೇಕು. ಎಂಟನೇದು VRW ಮತ್ತು MRW, URW ಹುದ್ದೆಗಳನ್ನು ಕಾಯಂಗೊಳಿಸಬೇಕು. ಒಂಬತ್ತನೇದು ಸರ್ಕಾರದ ವಿವಿಧ ಇಲಾಖೆಗಳ ನೇಮಕಾತಿಯಲ್ಲಿ 5% ಹುದ್ದೆಗಳನ್ನು ವಿಶೇಷಚೇತನರಿಗಾಗಿ ಮೀಸಲಾತಿ ಮಾಡಬೇಕು. ಜೊತೆಗೆ 10ನೇದು SC ST ಭೂ ಹಕ್ಕು ಯೋಜನೆಗಳನ್ನು ವಿಶೇಷಚೇತನರಿಗೆ ವಿಸ್ತರಿಸಬೇಕು. ಈ 10 ಬೇಡಿಕೆಗಳನ್ನಿಟ್ಟುಕೊಂಡು ಹೊರಟಂಥ ಈ ಒಂದು ಕರೋ ಸಂಘಟನೆಯ ಬೈಕ್ ರ್ಯಾಲಿ ಈ ಒಂದು ಬೆಂಗಳೂರು ವಿಧಾನಸೌಧದವರೆಗೆ ಹೋಗಿ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಮಾನ್ಯ ಸಚಿವರಿಗೆ ಮನವಿ ಪತ್ರವನ್ನು ಕೊಟ್ಟಿರುವ ಬಗ್ಗೆ ಈ ವರದಿ ಇದೆ.
ಬಸವನ ಬಾಗೇವಾಡಿಯಿಂದ ಪ್ರಾರಂಭವಾದ ಈ ಬೈಕ್ ರ್ಯಾಲಿ ನಿಡಗುಂದಿ, ಹುನಗುಂದ, ಇಳಕಲ್ಲು, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ತುಮಕೂರು ಮುಂತಾದ ಸ್ಥಳಗಳ ಮೂಲಕ ಬೆಂಗಳೂರು ತಲುಪಿರುವ ಬಗ್ಗೆ ಈಗಾಗಲೇ ನಮ್ಮ ಚಾನಲ್ ವರದಿ ಮಾಡ್ತಾ ಬಂದಿದೆ.
vrw ಇವರನ್ನ ಕಾಯಮಾಗಿ ಗೊಳಿಸಬೇಕು. ಜೊತೆಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಒಳಗುತ್ತಿಗೆ ನೇಮಕಾತಿ ಮಾಡಿಕೊಳ್ಳುತ್ತಿರುವ ಮುಖ್ಯಸ್ಥರಿಗೆ ಹಾಗೂ ಏಜೆನ್ಸಿಗಳಿಗೆ 5% ವಿಕಲಚೇತನರನ್ನ ಕಡ್ಡಾಯವಾಗಿ ನೇಮಕಾತಿ ಮಾಡಿಕೊಳ್ಳಬೇಕು.
ಈ ಬಗ್ಗೆ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದ ನಾಯಕರಾದ ಮಲ್ಲಿಕಾರ್ಜುನ್ ಬಿರಾದರ್, ರಘು ಎನ್ ಹುಬ್ಬಳ್ಳಿ, ಪಾಲ್ ರಾಮನಾಥನ್, ಅರುಣ್ ಕುಮಾರ್ ಎಸ್ ಮತ್ತು ನಾಗು ಕರ್ಬಂಟ್ನಾಳ್ ಅವರ ನೇತೃತ್ವದಲ್ಲಿ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಈ ಒಂದು ಹೋರಾಟದ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ.
ಜೊತೆಗೆ ವಿಕಲಚೇತನರಿಗೆ SC STಗಳವರಿಗೆ ನೀಡುವ ಭೂ ಯೋಜನೆಯನ್ನ ವಿಕಲಚೇತನರಿಗೂ ಜಾರಿಗೆ ತರಬೇಕು. ಈ ರೀತಿ ಒಂದು ನಮ್ಮ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ನಾವು ವಿವಿಧ ಒಂದು ನಮ್ಮ ಇಲಾಖೆಗಾಗಿರ್ಬೋದು, ಸಚಿವರಿಗಾಗಿರ್ಬೋದು, ಆಮೇಲೆ ಇನ್ನೂ ನಾವು ಪತ್ರಿಕಾಗೋಷ್ಠಿ ಮೂಲಕ ಇನ್ನೂ ಪತ್ರಿಕಾಗೋಷ್ಠಿ ಕೂಡ ಮಾಡ್ತೀವಿ.
ಈ ವರದಿಯನ್ನು ರಘು ಎನ್ ಹುಬ್ಬಳ್ಳಿ, ನಿಕಟಪೂರ್ವ ಅಧ್ಯಕ್ಷರು, ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ, ಇವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನಮಗೆ ನಮ್ಮ ಎಲ್ಲ ಇನ್ನೂ ನಮ್ಮ ಮುಖಂಡರು ಕೂಡ ವಿಕಲಚೇತನ ಮುಖಂಡರು ಬಂದಾರ, ಅವ್ರ ಮುಖಂಡರು ಕರ್ಕೊಂಡು ಇದು ಮಾಡ್ತೀವಿ ಸರ್. ತಾವುಗಳು ಕೂಡ ನಮ್ಗೆ ವಿಶೇಷವಾಗಿ 2016ರಲ್ಲಿ ಏನು ನಮಗೆ ಒಂದು ವಿಕಲಚೇತನ 200 ರೂಪಾಯಿ ಮಾಸಾಸನವನ್ನು ಏನು ಹೆಚ್ಚಿಗೆ ಮಾಡಿದ್ರಿ, ತದನಂತರ 2016ರಿಂದ ಇಲ್ಲಿವರೆಗೆ ನಮಗೆ 1 ರೂಪಾಯಿನೂ ಕೂಡ ವಿಕಲಚೇತನಿಗೆ ಹೆಚ್ಚಿಗೆ ಮಾಡಲಿ ಯಾವುದೇ ರೀತಿಯಲ್ಲಿ. ಅದಕ್ಕೆ ನಾವು ನಿಮಗಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನೋಡ್ರಿ ಎಲ್ಲ ನೀವು ಪರಿಶೀಲನೆ ಮಾಡಿ ನಮ್ಮ ವಿಕಲಚೇತನ ಪರಿಸ್ಥಿತಿ ಯಾವ ರೀತಿ ಐತಿ ಅಲ್ಲಿ ನೋಡ್ಕೊಂಡು ಆ ವಿಕಲಚೇತನಿಗೆ ಈ ಬಾರಿ ತಾವೆಲ್ಲರೂ ಮಾಸಾಸನಕ್ಕ ನೀವು ಹೆಚ್ಚಿಗೆ ಮಾಡದೇ ಇದ್ದ ಪಕ್ಷದಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಒಕ್ಕೂಟದಿಂದ ಒಂದು ನಿಮಗೊಂದು ಇದನ್ನು ಹೇಳ್ತೀವಿ ಸರ. ನಾವು ಮುಂಬರುವಂತ ಒಂದು ಅಧಿವೇಶನದಲ್ಲಿ ನಾವು ಬೃಹತ್ ಪ್ರಮಾಣದಲ್ಲಿ ಒಂದು ಆಗದೇ ಇದ್ದ ಪಕ್ಷದಲ್ಲಿ, ಇವೆಲ್ಲ ಬೇಡಿಕೆ ಆಗದೇ ಇದ್ದ ಪಕ್ಷದಲ್ಲಿ ಇದು ಬೆಳಗಾವಿ ನಡೀತಕ್ಕಂಥ ಒಂದು ಚಳಿಗಾಲ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ವಿವಿಧ ಸಂಘಟನೆಗಳನ್ನು ಎಲ್ಲರೂ ಕೂಡ ಒಗ್ಗಟ್ಟಿಸಿಕೊಂಡು ಅಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ನಾವು ಬೃಹತ್ ಪ್ರತಿಭಟನೆ ಮಾಡ್ತೀವಿ.
ಆಗದೆ ಇದ್ದಲ್ಲಿ
ಅದಕ್ಕೆ ನಾವು ಸರ್ಕಾರಕ್ಕೆ ನಾವು ಏನದೀಪ ಅಂತಕ್ಕಂಥ ತೋರಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ ಈ ನಮ್ಮ ಮನವಿಯನ್ನು ಅರ್ಪಿಸ್ತೇವೆ. ನಮಸ್ಕಾರ.
ಕೊಡ್ರಿ, ಮನೆಗೆ ಕೊಡ್ರಿ, ಅವ್ರ ಮುಂದೆ ಕರ್ಕೊಂಡು ಕೊಡ್ರಿ.
ಅಂಗವಿಕಲರಿಗೆ ಅವರು ಮಾಸಾಶನ ಜಾಸ್ತಿ ಕೊಡ್ತಾರೆ. ಬಟ್ ಎಲ್ಲ ಇದು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಮತ್ತೆ ಇದರಲ್ಲೂ ಪ್ರೋಗ್ರಾಮಲ್ಲೂ ಸರ್ ಹೇಳಿದ್ರು, ನಮ್ಮ CM ಸಾಹೇಬ್ರು ಹೇಳಿದ್ರು, ಫಂಡ್ ಅದನ್ನ ನಾನು ಏನಿದೆ ಅದು ನಾನು ಕೊಡಿಸ್ತೀನಿ ಅಂತ. ಸೊ ಅದನ್ನು ಸ್ವಲ್ಪ ನೋಡಿ ಅದನ್ನ ಮಾತಾಡಿ.
ನಮ್ಮ JD ಸರು ಇಲ್ಲಿ ಉಪ ಜಾಯಿಂಟ್ ಡೈರೆಕ್ಟರ್ ಆಗಿ ಬಂದ ಮೇಲೆ ನಮ್ಮ ವಿಕಲಚೇತನರ ಪೋಷಕರು ಏನಿದ್ದಾರೆ ಅವ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸತತ ಅವರ ಒಂದು ಪರಿಶ್ರಮದಿಂದ ಎರಡೂ ಬಾರಿ ಬಜೆಟಲ್ಲೂ ಕೂಡ ಅವರ ಒಂದು ಆರೈಕೆದಾರರಿಗೆ ಭತ್ಯೆ ಏನು ಬರ್ತಾ ಇದೆ, ಅದು ಒಂದು ತುಂಬ ಒಳ್ಳೆಯ ಕಾರ್ಯ ಸರ್. ನಮ್ಮೆಲ್ಲ.
Thank you, thank you sir. ಅವರು ಭಾಳ ಇನಿಷಿಯೇಟಿವ್ ತೊಗೊಂಡು ಮಾಡ್ಸ್ಯಾರ ಸಾಹೇಬ್ರು. ಅದೊಂದು ದೊಡ್ಡ ಕೆಲಸ, ಯಾರೂ ಮಾಡಿದ್ದಿಲ್ಲ, ಯಾವ ಸ್ಟೇಟ್ನಾಗೂ ಇಲ್ಲ, ನಮ್ಮ ಸ್ಟೇಟ್ನಾಗ ಆಗೈತೆ. ಅದಕ್ಕೆ ಧನ್ಯವಾದಗಳು ಸರ್. ಸರ್ ಸರ್ ಬ್ಯಾಡ ಒನ್.
ವಿಕಲಚೇತನ ಹೋರಾಟಕ್ಕೆ, ವಿಕಲಚೇತನ ಹೋರಾಟಕ್ಕೆ.